Class ಅನ್ನೋದು ಹೇಳೋದಕ್ಕಾಗಲ್ಲ, ಪವರ್ ಅನ್ನೋದು ಗದ್ದಲಕ್ಕಲ್ಲ. Every turn, every stretch, every rev, it's just drive ಅಲ್ಲ, ಪ್ಯೂರ್ ಎಮೋಷನ್. ರೋಡ್ ಮೇಲೆ ರೆಸ್ಪೆಕ್ಟ್ ಸಿಗೋದು ಸ್ಪೀಡಿಂದಲ್ಲ, ಕ್ಯಾರೆಕ್ಟರಿಂದ. Elegance in the look, confidence in the drive. It's just machine ಅಲ್ಲ, a legacy in motion. Presenting with the timeless icon, the Honda City VTEC.
This is the second generation of Honda City in India.
ಈ ಕಾರ್ ತ್ರೀ ವೇರಿಯಂಟಲ್ಲಿ ಬರ್ತಿತ್ತು, one point three, one point five and one point five VTEC. ಈ ಸಿಂಪಲ್, ಸ್ಲೀಕ್, ಎಲಿಗೆಂಟ್ ಕಾರ್ ಎಲ್ಲ ಕಾರ್ ಎಂತೂಸಿಯಾಸ್ಟ್ ಬಕೆಟ್ ಲಿಸ್ಟಲ್ಲಿ ಇದ್ದೇ ಇರುತ್ತೆ.
ಈ ಕಾರ್ ಮಾಡೆಲ್ ಬಗ್ಗೆ ಹೇಳೋದಾದ್ರೆ, ಇದು two thousand model Honda City Type two VTEC.
With power of one naught five horsepower and one fifteen newton meter of torque. Interior ನೋಡ್ಬೋದು, ಆಗಿನ ಕಾಲದ ಒಂಥರ ಲಕ್ಸುರಿ ಸೆಡಾನ್ ಇದಾಗಿತ್ತು. ಹ್ಯಾಂಡ್ರೆಸ್ಟ್ ಕೂಡ ಇದೆ. ಲೆಗ್ ರೂಮ್ ಡೀಸೆಂಟ್ ಇದೆ. ಮೀಟರ್ ಕ್ಲಸ್ಟರ್ ನೋಡ್ಬೋದು, full analog, a proper J D M look, which can rev up to seven thousand R P M. ಇದು after market Type R gear knob, ನಾನು ಕಸ್ಟಮ್ ಇನ್ಸ್ಟಾಲ್ ಮಾಡಿದ್ದೆ. ಈ ಕಾರ್ ನಂದು ಬೇಸಿಕಲಿ ಆ ಪ್ರಾಜೆಕ್ಟ್ ಕಾರ್ ಆಗಿತ್ತು. ಸೊ ನಾನು ಸ್ವಲ್ಪ ಮಾಡಿಫಿಕೇಶನ್ಸ್ ಮಾಡಿದ್ದೆ. ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. Let me open the hood first. ನೀವು ನೋಡ್ತಾ ಇದ್ದೀರಾ one point five litre inline four VTEC engine.
ಇದನ್ನು ಬಿ ಫಿಫ್ಟೀನ್ ಸಿ ಇಂಜಿನ್ ಕೂಡ ಅಂತ ಹೇಳ್ತಾರೆ.
ನೀವು ನೋಡ್ತಿರ್ಬೋದು, stainless steel four is to one headers ಕೂಡ ಮಾಡಿಸಿದ್ದೀನಿ, which directly comes out of the engine, and a proper intake, a cold air intake.
B M C twin air flow use ಮಾಡಿದ್ದೀವಿ ಇಲ್ಲಿ, with heat insulation wrap around the stainless steel.
ತುಂಬ ಜನರಿಗೆ ಗೊತ್ತಿರಲಿಕ್ಕಿಲ್ಲ ಇದು ಏನಂತ. ಇದಕ್ಕೆ ಸ್ಟ್ರಟ್ ಬಾರ್ ಅಂತ ಹೇಳ್ತಾರೆ. ಯೂಶ್ವಲಿ ಹಳೆ ಕಾರ್ಗಳಲ್ಲಿ ಫ್ರಂಟ್ ಟು Suspension ಹಾಗೂ ರೇರ್ ಟು ಸಸ್ಪೆನ್ಷನ್ನ ಚಾಸಿ ಮೂಲಕ ಲಿಂಕ್ ಮಾಡಿರಲ್ಲ. ಇದನ್ನು ಇನ್ಸ್ಟಾಲ್ ಮಾಡೋದ್ರಿಂದ ಕಾರ್ನರಲ್ಲಿ ಬಾಡಿ ರೋಲ್ ತುಂಬ ಡ್ರಾಪ್ ಆಗುತ್ತೆ ಆ್ಯಂಡ್ ಹ್ಯಾಂಡ್ಲಿಂಗ್ ಕೂಡ ಇಂ ತುಂಬ ಇಂಪ್ರೂವ್ ಆಗುತ್ತೆ. ಇಂಜಿನಿಂದ ಬಂದಿರೋ ಆ ಫೋರ್ is to one header ಸ್ಟ್ರೈಟಾಗಿ ಎಕ್ಸಾಸ್ಟಿಗೆ ಹೋಗ್ತಾ ಇದೆ, ಅದು ಕೂಡ ಸ್ಟೈನ್ಲೆಸ್ ಸ್ಟೀಲಲ್ಲೇ. That is what we call a straight pipe. ನಾನು ಮೈಲ್ಡ್ ಸ್ಟೀಲ್ ಯೂಸ್ ಮಾಡಿಲ್ಲ, ಯಾಕಂತ ಹೇಳಿದ್ರೆ ಸ್ಟೈನ್ಲೆಸ್ ಸ್ಟೀಲಲ್ಲಿ ಲೈಫ್ ಜಾಸ್ತಿ ಇರುತ್ತೆ ಹಾಗೂ ರಸ್ಟಿಂಗ್ ಏನಿರಲ್ಲ ಆ್ಯಂಡ್ ಎಕ್ಸಾಸ್ಟ್ ನೋಟ್ ಕೂಡ ತುಂಬ ಚೆನ್ನಾಗಿರುತ್ತೆ. Let's listen to the exhaust note once. ನಾನು ಎಕ್ಸಾಸ್ಟಲ್ಲಿ ಸ್ವಲ್ಪ ಮಾಡಿಫಿಕೇಷನ್ ಮಾಡಿಸಿ ಆ ಡೆಸಿಬೆಲ್ನ ಸ್ವಲ್ಪ ಕಡಿಮೆ ಮಾಡಿಸಿದ್ದೀನಿ. ಯಾಕಂತ ಹೇಳಿದರೆ ನಾನು ಇದು ಡೈಲಿ ಡ್ರೈವ್ ಯೂಸ್ ಮಾಡೋ ಕಾರ್ ಆಗಿದ್ದರಿಂದ ನನಗೆ ಯಾವುದೇ ನ್ಯೂಸೆನ್ಸ್ ಇರಬಾರ್ದು ಅಂತ. Usually car comes with fourteen inch alloy wheel. ನಾನು ಅದನ್ನು ಪ್ಲಸ್ ಒನ್ ಸೈಜ್ ಅಪ್ಗ್ರೇಡ್ ಮಾಡಿದ್ದೀನಿ with after market wheels. Usually ರೇರಲ್ಲಿ drum brakes ಬರುತ್ತೆ. ನಾನು ಇದಕ್ಕೆ ಡಿಸ್ಕ್ ಕನ್ವರ್ಟ್ ಮಾಡಿಸಿದ್ದೀನಿ. ಸೊ ಇವಾಗ ಸ್ಟಾಪಿಂಗ್ ಪವರ್ ಕೂಡ ತುಂಬ ಚೆನ್ನಾಗಿದೆ with all four disc.
Tyre profile ನೋಡ್ಬೋದು, one ninety five by fifty five R fifteen inch alloy.
With Yokohama tyres. ನೀವು ಇನ್ನೊಂದು ಅಬ್ಸರ್ವ್ ಮಾಡಿರ್ಬೋದು, ಈ ಕಾರ್ ತುಂಬ ಲೋ ಇದೆ. ಏನಕ್ಕೆ ಅಂದರೆ ನಾನು ಕಾಯಿಲ್ ಓವರ್ಸ್ ಯೂಸ್ ಮಾಡಿಲ್ಲ, ಬಟ್ the stock ಸಸ್ಪೆನ್ಷನ್ನ ಸ್ವಲ್ಪ ಕಟ್ ಮಾಡಿ ಡ್ರಾಪ್ ಮಾಡಿದ್ದೀವಿ. ಹಾಗೆ ದ ಕಾಯಿಲ್ಸ್ನ ಕಂಪ್ರೆಸ್ ಮಾಡಿಬಿಟ್ಟು ಕಟ್ ಮಾಡಿದೆ. So overall two to three inch drop ಬಂದಿದೆ, which again adds to the performance and handling aspect. Actually coil over is the best option, but coil ಓವರ್ಗೆ ನನ್ನ ಜೊತೆ ಬಜೆಟ್ ಇಲ್ಲ. Coil over starting from one lakh to one point five lakh ತನಕ ಆಗ್ಬೋದು. ಬನ್ನಿ, let's go for spin. Seat belts on. Riding ಬಗ್ಗೆ ಹೇಳೋದಾದರೆ ತುಂಬ ಸ್ಟಿಫ್ ಇದೆ. ಯಾಕೆಂತ ಹೇಳಿದರೆ ನಾನು ಸಸ್ಪೆನ್ಷನ್ನ ತುಂಬ ಮಾಡಿಫೈ ಮಾಡಿದ್ದೀನಿ. ಹಾಗೆ ತುಂಬ ಪ್ಲ್ಯಾಂಟೆಡಾಗಿ ಫೀಲ್ ಆಗುತ್ತೆ. ಆ್ಯಂಡ್ ಸ್ಟೇರಿಂಗ್ ಹೈಡ್ರಾಲಿಕ್ ಆದ ಕಾರಣ ಆ ರೋಡ್ ಟು ಸ್ಟೇರಿಂಗ್ ಕನೆಕ್ಷನ್ ತುಂಬ ಚೆನ್ನಾಗಿದೆ. ಕಾರ್ನರ್ಸಲ್ಲಂತೂ ತುಂಬ ಕಾನ್ಫಿಡೆನ್ಸ್ ಸಿಗುತ್ತೆ.
ಬನ್ನಿ, ಅಂಡರ್ the hood ಏನೆಲ್ಲ ಮಾಡಿಫಿಕೇಶನ್ ಮಾಡಿದ್ದೀನಿ ಅಂತ ಎಕ್ಸ್ಪ್ಲೇನ್ ಮಾಡ್ತೇನೆ.
ಆಮೇಲೆ ಕ್ಲಚ್ ಪ್ಲೇಟ್ ಬರುತ್ತಲ್ಲ, ಅದನ್ನು ಫುಲ್ ಲೈಟ್ ವೇಟ್ ಮಾಡಿದ್ದು. ಅವಾಗ R P M high high ಇರುತ್ತೆ. ಸೊ ಗೇರ್ ಶಿಫ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಂಟರ್ನಲ್ಲಿ ಇಂಜಿನ್ ಪಾಲಿಶಿಂಗ್ ಒಳಗಡೆ ಗ್ರೈಂಡ್ ಮಾಡಿದ್ದಾರೆ. ಏರ್ ಇಂಟೇಕ್ ಮತ್ತು ಇಂಜಿನ್ ಒಳಗಡೆ ಹೋಗುತ್ತಲ್ಲ, ಅಲ್ಲೆಲ್ಲ ಫುಲ್ ಪಾಲಿಶ್ ಮಾಡಿದ್ದಾರೆ. ಒಂದ್ ಸ್ವಲ್ಪ ಪರ್ಫಾರ್ಮೆನ್ಸ್ ಅಪ್ಗ್ರೇಡ್ ಮಾಡುತ್ತೆ ಅದು ಕೂಡ. ವರ್ಡಿಕ್ಟ್ ಅಂದರೆ Honda City actually it is a dream car. ಅದೊಂದು ಓಡಿಸುವಾಗ ಫನ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಫನ್. ಆ ವಿಂಟೇಜ್ ವೈಬ್ ಪ್ಲಸ್ ಆ performance, low to the ground, pure madness. ಯಾರಿಗೆ ವಿಟೆಕ್ ಬಗ್ಗೆ ಗೊತ್ತು ಅವ್ರು ಮಾತ್ರ ಇದನ್ನ ಇಷ್ಟಪಡ್ತಾರೆ. ಮತ್ತೆ ಇದಕ್ಕೆ ಪಾರ್ಟ್ಸ್ ಕೂಡ ಹಾಗೆ ತುಂಬ ಸಿಗುತ್ತೆ. ಇಂಟರ್ನ್ಯಾಷನಲ್ ವೇರಿಯಂಟ್ ಅಲ್ಲ, ಸೊ ಥೈಲ್ಯಾಂಡ್, ಇಂಡೋನೇಷ್ಯಾದಿಂದ ಪಾರ್ಟ್ಸ್ ಇಂಪೋರ್ಟ್ ಮಾಡ್ಬೋದು. ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಅಪ್ಗ್ರೇಡ್ ಸಿಗುತ್ತೆ. ಇನ್ನು ಕೆಲವರು ಟರ್ಬೋ ಕೂಡ ಇನ್ಸ್ಟಾಲ್ ಮಾಡ್ತಾರೆ. Around two hundred horse power ಕೂಡ ಪುಷ್ ಮಾಡ್ಬೋದು ಈ ಗಾಡೀಲಿ. ಬಟ್ ಕಾಯಿಲ್ ಓವರ್ಸ್ ಎಲ್ಲ ಹಾಕ್ಬೇಕಾಗುತ್ತೆ. ಸೊ ನಾನು Suspension ವರ್ಕ್ ಮಾಡಿದ್ದೇನೆ. ನಾನೇನು ಮಾಡಿದಂದರೆ ಸ್ಟಾಕ್ Suspension ಅದನ್ನು ಕಟ್ ಮಾಡಿಸಿ, I mean the spring ಇದೆಯಲ್ಲ, ಆ ಸ್ಪ್ರಿಂಗನ್ನು ಚೂರು ಕಟ್ ಮಾಡಿಸಿ ಲೋವರ್ ಮಾಡಿದೆ, ಕಂಪ್ರೆಸ್ ಮಾಡಿ. ಆಮೇಲೆ ಸ್ಟ್ರಟ್ ಕಿಟ್ ಇದೆಯಲ್ಲ, ಅದು ಕೂಡ ಕಟ್ ಮಾಡಿದ್ದಾರೆ. ಸೊ ಹಾಗಾಗಿ ಒಂದು two to three inch drop ಬಂದಿದೆ. ಇದು ಸ್ಟಾಕ್ Suspension ತುಂಬ ಸಾಫ್ಟು, ಅದು ಓಡ್ಸೋಕೆ ಅಷ್ಟು ಆ ಫೀಲ್ ಇಲ್ಲ, ಗ್ರೌಂಡ್ ಪ್ಲಾಂಟೆಡ್ ಆಗಿಲ್ಲ. ಅದು ಕೂಡ ಮಾಡಿಫೈ ಆಗಿದೆ. ನಿಮ್ಗೆ ಯಾವುದೇ ಕಾರ್ ಬೈ ಮಾಡಿದ್ರು Suspension ಫಸ್ಟ್ ಅಪ್ಗ್ರೇಡ್ ಮಾಡಬೇಕು. Suspension ಅಲ್ಲಿ ತುಂಬ ಚೇಂಜ್ ಆಗುತ್ತೆ ಪವರ್. ನನಗೂ ಗೊತ್ತಿರಲಿಲ್ಲ, ಆಮೇಲೆ Suspension ಚೇಂಜ್ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, Suspension ಎಷ್ಟು ಪವರ್ ಡಿಫ್ರೆನ್ಸ್ ಬರುತ್ತಲ್ಲ ಅಂತ. ಇದಕ್ಕೆ ಮತ್ತೆ ಫ್ಯಾನ್ ಬೇಸ್ ತುಂಬ ಇದೆ. ಆ, ಎಲ್ಲೇ ಹೋಗ್ಲಿ ಎಲ್ಲರೂ ನೋಡ್ತಾರೆ ಗಾಡಿನ. ಮಕ್ಕಳಂತೂ ಫುಲ್ ಥಮ್ಸ್ ಅಪ್ ಎಲ್ಲ ಮಾಡಿ ಸಪೋರ್ಟ್ ಮಾಡ್ತಾರೆ ಅದಕ್ಕೆ. ಗಾಡಿ ಇಲ್ಲಿ ಹೋಗ್ತಿದ್ರೆ ಮಕ್ಳು ಅಲ್ಲಿಂದಲೇ ಸ್ಟಾರ್ಟ್ ಮಾಡ್ತಾರೆ. ಸೊ ಮಕ್ಳಿಗೆಲ್ಲ ತುಂಬಾ ಇಷ್ಟ ಗಾಡಿ, ಮಕ್ಳಿಗೂ ಇಷ್ಟ, ದೊಡ್ಡವ್ರಿಗೂ ಇಷ್ಟ. ಈ ಕಾರ್ ಸ್ಪೆಷಾಲಿಟಿ ಅಂದರೆ VTEC. VTEC ಅಂದರೆ variable valve lift electronic. So ಏನಾಗುತ್ತೆ ಅಂದರೆ R P M around five thousand five hundred reach ಆದಾಗ ಸಪ್ರೇಟ್ ಕ್ಯಾಮ್ ಓಪನ್ ಆಗುತ್ತೆ, more air more fuel intake ಆಗುತ್ತೆ. ಅವಾಗ ಗಾಡಿ ಪರ್ಫಾರ್ಮೆನ್ಸ್ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ನಾನು ಟ್ರೈ ಮಾಡ್ತೇನೆ ಇವಾಗ, ಸ್ಟ್ರೆಚ್ ಇದೆ ಅಲ್ಲಿ. Let's see VTEC kicks in.
Twenty twenty five ಅಲ್ಲಿ ಪಾರ್ಟ್ಸ್ ಸಿಗತ್ತೆ ಇದಕ್ಕೆ, ಬಟ್ ಹೊಸ ಪಾರ್ಟ್ಸ್ ಮಾತ್ರ ಗ್ಯಾರಂಟಿ ಅಲ್ಲ, ಎಲ್ಲ ರಿಯೂಸ್ ಪಾರ್ಟ್ಸ್ ಸಿಗತ್ತೆ. ಯಾವುದೆಲ್ಲ ಸ್ಕ್ರ್ಯಾಪ್ ಬಂದಿದೆ ಅದ್ರ ಪಾರ್ಟ್ಸ್ ಸಿಗತ್ತೆ. ಅದರಲ್ಲಿ VTEC ಅಂದ್ರೆ ಸ್ವಲ್ಪ ರೇರು. ಸೊ ಡಿಸ್ಟ್ರಿಬ್ಯೂಟರು ಮತ್ತೆ ಕೆಲವೊಂದು limited exclusive to VTEC parts ಸ್ವಲ್ಪ ಸೋರ್ಸ್ ಮಾಡೋದು ಕಷ್ಟ. ಕಾಂಟ್ಯಾಕ್ಟ್ ಇದ್ರೆ ಆಗುತ್ತೆ. ಎಕ್ಸ್ಪೆನ್ಸಿವ್ ಅಂತ ಅನ್ನ ಅನ್ಸಲ್ಲ ಪಾರ್ಟ್ಸ್ ಎಲ್ಲ. ಒಂದ್ಸಲ ಫಿಕ್ಸ್ ಮಾಡಿದ್ರೆ it runs for ever. ಹಾಗೆ ತುಂಬ ಆಫ್ಟರ್ ಮಾರ್ಕೆಟ್ ಕಿಟ್ ಸಿಗತ್ತೆ ಇದಕ್ಕೆ. ಏನೇ ಹೋದ್ರೂ ಪಾರ್ಟ್ ಸಿಗತ್ತೆ, ಜಸ್ಟ್ ಇಂಪೋರ್ಟ್ ಮಾಡಬೇಕಷ್ಟೇ. ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ನಾನು ಬೈ ಮಾಡೋ car around hundred five horse power ಇತ್ತು. So VTEC comes with one naught five horse power and torque something one one fifteen, but after modification around one twenty one thirty horse power increase ಆಗಿರಬೇಕು. So one thirty horse power, that too with the chassis weight of thousand K G close to. So ಈ ಲೈಟ್ ವೇಟ್ ಗಾಡಿಗೆ ಅದು ಸಾಕಾಗತ್ತೆ. One point five litre engine ಬೇರೆ, full natural aspirated four cylinder inline four, power ತುಂಬ ಇದೆ. ಇದು ಯಾವ ಥರ ಅಂದರೆ, ನೀವು ಆರ್ ಪಿ ಎಮ್ ನೋಡಿದರೆ ಒನ್ ತೌಸಂಡಿಂದ ಸೆವೆನ್ ತೌಸಂಡ್ ತನಕ ಇದೆ ಆರ್ ಪಿ ಎಮ್. ಒಂದು ಗೇರಲ್ಲಿ seven thousand R P M ತನಕ ಪುಷ್ ಮಾಡ್ಬೋದು. ಸೊ ನಾರ್ಮಲ್ ಕಾರಲ್ಲೆಲ್ಲ ಒಂದು five thousand six thousand cut off cut off ಇರುತ್ತೆ, ಸಿಕ್ಸ್ ಫೈವ್ ತೌಸಂಡ್ ಹಾರ್ಡ್ಲಿ. ಬಟ್ ಇದರಲ್ಲಿ ಸೆವೆನ್ ತೌಸಂಡ್ ತನಕ ಇದೆ. ಅದೊಂದು ಅಡ್ವಾಂಟೇಜ್ ನಮಗೆ. ಓಡಿಸೋ ರೀತಿ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ. High R P M rev ಮಾಡಿ ಮತ್ತೆ ಶಿಫ್ಟ್ ಮಾಡಿದರೆ ಮ್ಯಾಕ್ಸಿಮಮ್ ಪವರ್ ಸಿಗುತ್ತೆ. ಸೊ ಹೋಂಡಾ ಇಂಜಿನ್ಸ್ ಅದೇ ಥರ ಯಾವಾಗಲೂ ಹೈ ಆರ್ ಪಿ ಎಮ್ ಅಲ್ಲೇ ರನ್ ಮಾಡಬೇಕು. It's directly proportional to if ಯಾವುದೇ ಗಾಡಿ ಹೈ ಆರ್ ಪಿ ಎಮ್ ಕೊಟ್ಟರೆ ಅದರ ಅರ್ಥ ಏನಂದರೆ that engine can be revved up to that limit. ಅದರ ಅರ್ಥ ಇಂಜಿನ್ ಅಷ್ಟು ರಿಲಯಬಲ್ ಇರುತ್ತೆ ಅಂತ. ಸೊ ನೀವು three thousand four thousand R P M ಅಲ್ಲಿ ಓಡಿದ್ರೆ ಗಾಡಿ ಏನೂ ಆಗಲ್ಲ. ಯಾವುದೇ ಕಂಪ್ನಿಯವರೇ ಅಶ್ಯೂರ್ ಮಾಡ್ತಾರೆ ಇದು ಹೈ ಆರ್ ಪಿ ಎಮ್ ಅಲ್ಲಿ ರನ್ ಆಗೋ ಕಾರಣ ಇಂಜಿನ್ ಚೆನ್ನಾಗಿರುತ್ತೆ. ಅದಕ್ಕೆ ಫೈವ್ ಲ್ಯಾಕ್ ಸಿಕ್ಸ್ ಲ್ಯಾಕ್ ತನಕ ಆರಾಮಾಗಿ ರನ್ ಆಗುತ್ತೆ. ಜಸ್ಟ್ that ಒಳ್ಳೆ ಮೆಕ್ಯಾನಿಕ್ ಇದ್ರೆ ಆಯ್ತು.
ಏನೇ ಡೌಟ್ಸ್ ಇದ್ದರೂ ನಿಮ್ಮ ಕಮೆಂಟ್ಸಲ್ಲಿ ಡ್ರಾಪ್ ಮಾಡಿ, I try to reply. ಹಾಗೆ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಬೇಕು. ಕಾರ್ ಇನ್ನೂ ಮಾಡಿಫೈ ಮಾಡೋದು ಬಾಕಿ ಇದೆ.